ಕಥೆ ಮಧ್ಯಮ ಮನೆಯ ಹೊಣೆಗಾರಿಕೆ. ಬೆಂಗಳೂರು ಹೊರವಲಯದಲ್ಲೊಂದು ಸಣ್ಣ ಮನೆ. ಮನೆ ದೊಡ್ಡದು ಅಲ್ಲ, ಆದರೆ ಅದರಲ್ಲಿ ತುಂಬಿರುವ ಮನುಷ್ಯರ ಹೃದಯಗಳು ಅದಕ್ಕಿಂತ ದೊಡ್ಡವು. ಮಹದೇವಪ್ಪ ನಿವೃತ್ತ ಸರ್ಕಾರಿ ನೌಕರ. ಅತ್ತೆ ಶಾರದಮ್ಮ ಗೃಹಿಣಿ. ಇವರಿಬ್ಬರೂ ತಮ್ಮ ಇಬ್ಬರು ಮಕ್ಕಳ ಮದುವೆ ಮಾಡಿಕೊಂಡು ಈಗ ಮನೆ ತುಂಬಾ ಜನರ ಸಂಚಾರದಿಂದ ಕಂಗೊಳಿಸುತ್ತಿದೆ. ಮಹದೇವಪ್ಪನ ಹಿರಿಯ ಮಗನಾದ ಶಿವಕುಮಾರ್ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ. ಅವನ ಹೆಂಡತಿ ಸುಮಾ ಸ್ವಲ್ಪ ಆಧುನಿಕ ಮನಸ್ಸಿನವಳು. ತನ್ನ ಕೆಲಸ, ಮಕ್ಕಳು, ಕುಟುಂಬ ಬ್ಯಾಲೆನ್ಸ್ ಮಾಡುವವಳು. ಇವರಿಗೊಂದು ಐದು ವರ್ಷದ ಮಗಳು ಚಿನ್ನು. ಕಿರಿಯ ಮಗ ರಾಜೇಶ್ ಇನ್ನೂ ಕಾಲೇಜ್ ಮುಗಿಸಿಕೊಂಡು ಉದ್ಯೋಗ ಹುಡುಕುತ್ತಿರುವ ಹಂತ. ಅವನು ಚುಟುಕು, ಆದರೆ ಇನ್ನೂ ಹೊಣೆಗಾರಿಕೆಗೆ ಸಿದ್ಧವಾಗಿಲ್ಲ. ಮಧ್ಯಮ ವರ್ಗದ ಮನೆಯ ಸಣ್ಣ ಸಣ್ಣ ಸಮಸ್ಯೆಗಳು ಇಲ್ಲಿ ಪ್ರತಿದಿನ ಬೆಳಗಿನ ಉಪಹಾರದಿಂದಲೇ ಶುರುವಾಗುತ್ತವೆ. ವಿದ್ಯುತ್ ಬಿಲ್ ಹೇಗೆ ಕಟ್ಟಬೇಕು, ಮಾರುಕಟ್ಟೆಯಲ್ಲಿ ತರಕಾರಿ ಬೆಲೆ ಏರಿಕೆ, ಮಕ್ಕಳ ಶಾಲಾ ಫೀಸು, ಮನೆ ಸಾಲದ ಕಂತು. ಇವೆಲ್ಲದರ ಮಧ್ಯೆ ಅತ್ತೆ ಮಾವನ ಹೃದಯದಲ್ಲಿ ಒಂದೇ ಚಿಂತೆ. ಮನೆ ಕಟ್ಟಿ ಬೆಳೆದಿದ್ದೇವೆ, ಆದರೆ ಮನೆಯ ಒಗ್ಗಟ್ಟು ಬೆಳೆಸುವುದು ಕಷ್ಟವಾಗುತ್ತಿದೆ. ಶಾರದಮ್ಮ ಸೊಸೆಯಾದ ಸುಮಾಳನ್ನು ಹೃದಯದಿಂದ ಪ್ರೀತಿಸುತ್ತಿದ್ದರು. ಸಣ್ಣ ಪುಟ್ಟ ವಿಷಯಗಳಲ್ಲಿ ಇವಳಿಗೆ ನಮ್ಮ ಸಂಪ್ರದಾಯ ಅರ್ಥವಾಗುವುದಿಲ್ಲ ಅನ್ನೋ ಭಾವನೆ ಬರ್ತಿತ್ತು. ಸುಮಾ ಕೂಡ ಅತ್ತೆ ಹಳೆಯ ರೀತಿಯಲ್ಲಿ ಯೋಚಿಸ್ತಾರೆ, ನಾನು ಏನು ಮಾಡಿದರೂ ತಪ್ಪು ಕಾಣ್ತಾರೆ ಎಂದು ಅಳುಕುತ್ತಾಳೆ. ಇವೆಲ್ಲವನ್ನೂ ಮಧ್ಯದಲ್ಲಿ ನೋಡುತ್ತಿರುವವನು ಮಹದೇವಪ್ಪ. ಅವನು ಬುದ್ಧಿವಂತನಾಗಿ ಎಲ್ಲರ ಮನಸ್ಸನ್ನು ಓದಿ ಸಮಾಧಾನಪಡಿಸಲು ಯತ್ನಿಸುತ್ತಾನೆ. ಆದರೆ ಮನೆಯ ನಿಜವಾದ ಬಿರುಗಾಳಿ ಇನ್ನೂ ಬಾರದಿತ್ತು. ಆ ದಿನ ಶನಿವಾರ. ಮನೆ ತುಂಬಾ ಕೆಲಸದ ಹಂಗಾಮಿ ಇತ್ತು. ಶಾರದಮ್ಮ ಬೆಳಗ್ಗೆಯಿಂದಲೇ ಅಡುಗೆ ಮನೆಗೆ ಹೋಗಿ ಬಿಸಿಬೇಳೆಬಾತ್, ಪಾಯಸ ಎಲ್ಲ ಸಿದ್ಧಪಡಿಸುತ್ತಿದ್ದಳು. ಏಕೆಂದರೆ ಅವಳಿಗೆ ಅವರ ಮನೆಗೆ ಅತಿಥಿಗಳು ಬರಬೇಕಿತ್ತು, ಶಿವಕುಮಾರ್ ಹಾಗೂ ರಾಜೇಶ್ನ ಮಾವಂದಿರು. ಸುಮಾ ಕೂಡ ಅಡುಗೆ ಮನೆಗೆ ಬಂದು ಸಹಾಯ ಮಾಡುತ್ತಿದ್ದಳು. ಆದರೆ ಆಧುನಿಕವಾಗಿರುವ ಸುಮಾಳಿಗೆ ಅತ್ತೆ ಅತ್ತೆಯ ಹೀಗೆ ಮಾಡು, ಅಷ್ಟು ಸಾಕು, ಇಷ್ಟೇ ಬೆರೆಸು ಅನ್ನೋ ಸೂಚನೆಗಳು ತಾಳಲು ಕಷ್ಟವಾಗುತ್ತಿತ್ತು. ಸುಮಾ ಕಳವಳದಿಂದ, ಅತ್ತೆ, ನಾನು ಪಾಯಸಕ್ಕೆ ಕಡಲೆಬೇಳೆ ಹಾಕ್ತೀನಿ. ನಮ್ಮ ಮನೇಲಿ ಹೀಗೆ ಮಾಡ್ತಾರೆ. ಶಾರದಮ್ಮ ಚಪ್ಪರಿಸಿ, ಅಯ್ಯೋ, ಕಡಲೆಬೇಳೆ ಹಾಕಿದ್ರೆ ರುಚಿ ಹಾಳಾಗುತ್ತೆ. ನಮ್ಮ ಮನೇಲಿ ಎಂದಿಗೂ ಹೀಗೆ ಮಾಡೋದಿಲ್ಲ. ಇದು ಕೇಳಿ ಸುಮಾಳಿಗೆ ಕೋಪವಾಯ್ತು. ಅವಳು ಏನೂ ಹೇಳದೆ ಪಾತ್ರೆ ಬದಿಗಿಟ್ಟು ಹಾಲ್ಗೆ ಹೋದಳು. ಅವಳ ಮುಖದಲ್ಲಿ ಸಮಾಧಾನ ಅಸಮಾಧಾನ ನೋಡಿ ಶಿವಕುಮಾರ್ ಹೇಳಿದ, ಏನಾಯ್ತು ಸುಮಾ? ಯಾವುದೇ ಕೆಲಸ ಮಾಡಿದರೂ ಅಮ್ಮಗೆ ಸರಿಯೇ ಆಗೋದಿಲ್ಲ. ನಾನು ಬಯಸಿದಂತೆ ಮಾಡುವ ಅವಕಾಶ ಕೊಡೋದಿಲ್ಲ. ನನಗೂ ಮನಸ್ಸಿದೆ ಅಲ್ಲವಾ?
ಇದನ್ನೆಲ್ಲ ಹತ್ತಿರದಿಂದಲೇ ಕುಳಿತಿದ್ದ ಶಾರದಮ್ಮ ಕೇಳಿಬಿಟ್ಟಳು. ಹೃದಯಕ್ಕೆ ಬಿದ್ದಂತಾಯಿತು. ಅವಳು ನಿಧಾನವಾಗಿ ಹೇಳಿದಳು, ಮಗ, ನಾನು ತಪ್ಪೇನಾದರೂ ಹೇಳಿದ್ರೆ ಕ್ಷಮಿಸು. ನಾನು ಇಷ್ಟು ವರ್ಷ ನಡೆಸಿದ ರೀತಿಯೇ ಸರಿ ಅನ್ನಿಸುತ್ತಿದೆ. ಆದರೆ ಬಹುಶಃ ನಾನೇ ಬದಲಾಗಬೇಕು ಅನ್ನಿಸುತ್ತಿದೆ. ಆ ಮಾತು ಕೇಳಿ ಎಲ್ಲರೂ ಮೌನವಾಗಿಬಿಟ್ಟರು. ಮಹದೇವಪ್ಪ ಬಂದು ಪರಿಸ್ಥಿತಿ ಸಮಾಧಾನ ಮಾಡಿದರು. ಇಲ್ನೋಡಿ, ನಮ್ಮ ಸಂಪ್ರದಾಯ ಮುಖ್ಯ. ಆದರೆ ಹೊಸ ಪೀಳಿಗೆಗೆ ನಮ್ಮ ತಮ್ಮ ರೀತಿಯೂ ಮುಖ್ಯ. ನಮ್ಮ ಮನೆ ಹಾಳಾಗಬಾರದೆಂದರೆ ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕು. ಅಷ್ಟರಲ್ಲಿ ಅತಿಥಿಗಳು ಬಂದರು. ಆದರೆ ಮನೆಯೊಳಗಿನ ಆ ತಣ್ಣನೆಯ ವಾತಾವರಣ ಯಾರಿಗೂ ತಪ್ಪಿಸಿಕೊಳ್ಳಲಾಗಲಿಲ್ಲ. ಸುಮಾಳ ಮನಸ್ಸಿನಲ್ಲಿ ನಾನು ಇಲ್ಲಿ ಸ್ವತಂತ್ರವಾಗಿ ಏನು ಮಾಡೋದಕ್ಕೆ ಆಗುವುದಿಲ್ಲವೇ ಅನ್ನೋ ನೋವು. ಶಾರದಮ್ಮನ ಮನಸ್ಸಿನಲ್ಲಿ ಸೊಸೆಯಾದರೂ ನನಗೆ ಗೌರವ ಕೊಡ್ತಾಳೇ ಅನ್ನೋ ಕಸಿವಿಸಿ. ಇವರಿಬ್ಬರ ನಡುವಿನ ಈ ಚಿಕ್ಕ ಚಿಕ್ಕ ಅಸಮಾಧಾನಗಳು ಮುಂದೆ ಮನೆಯ ದೊಡ್ಡ ಬಿರುಗಾಳಿಗೆ ಕಾರಣವಾಗಿದ್ದವು. ಅತಿಥಿಗಳ ಭೇಟಿ ಮುಗಿದು ಮನೆಗೆ ಮತ್ತೆ ಹಳೆಯ ಶಾಂತಿ ಬಂತು. ಆದರೆ ಶಾರದಮ್ಮ ಮತ್ತು ಸುಮಾಳ ಮನಸ್ಸಿನಲ್ಲಿದ್ದ ಗೊಂದಲ ಮಾಯವಾಗಲಿಲ್ಲ. ಒಂದು ಸಂಜೆ ಎಲ್ಲರೂ ಊಟಕ್ಕೆ ಕೂತಿದ್ದರು. ಶಾರದಮ್ಮ ಹಳೆಯ ಅಭ್ಯಾಸದಂತೆ ಅಡುಗೆ ಮನೆಯಲ್ಲಿ ಹೆಚ್ಚು ಎಣ್ಣೆ ಬಳಸಿ ಸಾಂಬಾರ್ ಮಾಡಿದ್ದಳು. ಚಿನ್ನು ಮೊಮ್ಮಗಳು ಸಾಂಬಾರ್ ತಿಂದು ಮುಖ ತಿರುಗಿಸಿದಳು. ಚಿನ್ನು, ಅಮ್ಮ, ನನಗೆ ಈ ಸಾಂಬಾರ್ ಇಷ್ಟ ಆಗ್ತಿಲ್ಲ, ಬೇರೆ ಏನಾದರೂ ಕೊಡ್ತೀಯಾ? ಸುಮಾ ನಗುತ್ತಾ, ಹೌದು ಕಣೇ, ನಿನಗೆ ಬೇಕಾದಂತೆ ಮಾಡ್ತೀನಿ. ಸುಮಾ ತಕ್ಷಣ ಬೇರೆ ಉಪಹಾರ ಮಾಡಿದಳು. ಇದನ್ನೆಲ್ಲ ಶಾರದಮ್ಮ ಗಮನಿಸುತ್ತಿದ್ದಳು. ಶಾರದಮ್ಮ ಸಿಡಿಲಂತೆ, ಸುಮಾ, ನಮ್ಮ ಕಾಲದಲ್ಲಿ ಮಕ್ಕಳು ಏನು ಸಿಕ್ಕಿದರೂ ಅದನ್ನೇ ತಿಂದ್ರು. ಹೀಗೆ ಬೇಡಿಕೆಯಂತೆ ಮಾಡ್ತಾ ಹೋದರೆ ಸ್ಪಾಯ್ಲ್ ಆಗ್ತಾರೆ. ಸುಮಾ ಕೋಪ ತಡೆದುಕೊಳ್ಳಲಾರದೆ, ಅತ್ತೆ, ಕಾಲ ಬದಲಾಗಿದೆ. ಇಂದಿನ ಮಕ್ಕಳನ್ನು ಬಲವಂತಕ್ಕೆ ಬೆಳೆಸಲು ಆಗೋದಿಲ್ಲ. ಅವರಿಗೂ ತಮ್ಮ ಇಷ್ಟ ಅನಿಷ್ಟಗಳಿವೆ. ಇದು ಕೇಳಿ ಶಿವಕುಮಾರ್ ತಾಯಿಯತ್ತ ಹೆಂಡತಿಯತ್ತ ನೋಡುತ್ತಾ ಮೌನವಾಗಿ ಬಿಟ್ಟ. ಮಹದೇವಪ್ಪ ಮತ್ತೆ ಮಧ್ಯೆ ಬಂದು, ಹೇಳ್ರಿ, ನೀವು ಇಬ್ಬರು ಜಗಳ ಮಾಡೋದರಿಂದ ಮಕ್ಕಳ ಮುಂದೆ ಒಳ್ಳೆಯ ಮಾದರಿ ತೋರಿಸ್ತೀರಾ. ನಮ್ಮ ಮನೆಯಲ್ಲಿ ಶಾಂತಿ ಇರೋದು ಮುಖ್ಯ. ಆದರೆ ಆ ರಾತ್ರಿ ಸುಮಾ ಕಣ್ಣೀರು ಹಾಕಿದಳು. ನನಗೆ ಈ ಮನೆಯಲ್ಲಿ ನನ್ನ ಮಾತುಗಳಿಗೆ ಬೆಲೆ ಇಲ್ಲ. ನಾನು ಏನು ಮಾಡಿದರೂ ಅತ್ತೆ ತಪ್ಪೇ ನೋಡ್ತಾರೆ. ಅದೇ ವೇಳೆ ಶಾರದಮ್ಮ ಕೂಡ ಮಲಗದೆ ಅಳುತ್ತಲೇ ಇದ್ದಳು. ನಮ್ಮ ಮನೆಯಲ್ಲಿ ನಾನು ಮನೆಯಲ್ಲಿ ಎಲ್ಲರಿಗಾಗಿ ತ್ಯಾಗ ಮಾಡ್ತಾ ಬಂದೆ. ಈಗ ನನ್ನ ಮಾತುಗಳು ಯಾರಿಗೂ ಅಗತ್ಯವೇ ಅಗತ್ಯವಿಲ್ಲ ಅಂತಾನೆ. ಹೀಗಾಗಿ ಇಬ್ಬರ ಮನಸ್ಸು ಒಂದೇ ನೋವಿನಲ್ಲಿ ಬೆಂದರೂ ಪರಸ್ಪರ ಮಾತುಗಳು ಕಲ್ಲಿನಂತಾಗಿ ಹೊಡೆತ ನೀಡುತ್ತಲೇ ಹೋಯಿತು.
ಮನೆಯ ಗೋಡೆಯೊಳಗೆ ಮೌನ ಬಿರುಗಾಳಿ ಬೀಸುತ್ತಿತ್ತು. ಆ ಮೌನ ಬಿರುಗಾಳಿಯೇ ಬೇಗನೆ ದೊಡ್ಡ ತಿರುವಿಗೆ ಕಾರಣವಾಯಿತು. ದೀಪಾವಳಿ ಹಬ್ಬದ ಸಮಯ. ಮನೆ ತುಂಬ ಸದ್ದು ಗದ್ದಲ. ದೀಪಗಳನ್ನು ಹಚ್ಚುವುದು, ಅಲಂಕಾರ ಮಾಡುವುದು, ಹೊಸ ಬಟ್ಟೆಗಳನ್ನು ಹಂಚುವುದು, ಎಲ್ಲದರ ಮಧ್ಯೆ ಹಬ್ಬದ ಸಂಭ್ರಮ. ಆದರೆ ಆ ಸಂಭ್ರಮದೊಳಗೆ ಹಚ್ಚಿಹೋಗಿದ್ದ ಕಿಡಿ ಆ ದಿನ ಬೆಂಕಿಯಾಗಿಬಿಟ್ಟಿತು. ಸುಮಾ ತನ್ನ ಚಿನ್ನಿಗೆ ಹೊಸ ಆಧುನಿಕ ಡ್ರೆಸ್ ಖರೀದಿಸಿ ತಂದಿದ್ದಳು. ಚಿನ್ನು ಅದನ್ನು ಹಾಕಿಕೊಂಡು ತುಂಬಾ ಖುಷಿಪಟ್ಟಳು. ಚಿನ್ನು: ಅಮ್ಮ, ನಾನು ಪರಿ ಹೆಂಗಿದೇನಾ? ಸುಮಾ ಸ್ನೇಹದಿಂದ: ಹೌದು ಕಣೆ, ತುಂಬಾ ಚೆನ್ನಾಗಿದೆ. ಇದನ್ನೆಲ್ಲ ನೋಡಿದ ಶಾರದಮ್ಮಗೆ ಹಳೆಯ ದಿನಗಳು ನೆನಪಾದವು. ಅವಳಿಗೆ ತಮ್ಮ ಕಾಲದ ಸಂಪ್ರದಾಯ ಮುಖ್ಯವಾಗಿತ್ತು. ಶಾರದಮ್ಮ: ಚಿನ್ನು, ಹಬ್ಬಕ್ಕೆ ಹಳೆಯ ಸಂಪ್ರದಾಯದ ಪಟ್ಟು ಲಂಗ ಹಾಕ್ಬೇಕು. ನಮ್ಮ ಮನೆಯಲ್ಲಿ ಹೀಗೇ ಇರುತ್ತದೆ. ಸುಮಾ ತಕ್ಷಣ: ಅತ್ತೆ, ಇವಳಿಗೆ ಹಳೆ ಲಂಗ ಇಷ್ಟವಿಲ್ಲ. ಇಂದಿನ ಮಕ್ಕಳು ಮಾಡ್ರನ್ ಡ್ರೆಸ್ ಹಾಕ್ತಾರೆ, ಅದರಲ್ಲಿ ತಪ್ಪೇನು? ಶಾರದಮ್ಮ ಕೋಪದಿಂದ: ಹಬ್ಬದ ದಿನ ಸಂಪ್ರದಾಯ ಪಾಲಿಸಲೇಬೇಕು. ಇಷ್ಟೆಲ್ಲ ಮಾಡ್ರನ್ ಅಂದರೆ ನಮ್ಮ ಮನೆಯ ಮೌಲ್ಯ ಉಳಿಯೋದಿಲ್ಲ. ಸುಮಾ ತಾಳಲಾರದೆ: ಅತ್ತೆ, ಪ್ರತಿಯೊಂದು ವಿಷಯಕ್ಕೂ ಹಳೆಯ ಕಾಲ ಹೇಳ್ತೀರಾ? ಹೊಸ ಪೀಳಿಗೆಗೆ ಸ್ವಾತಂತ್ರ್ಯ ಬೇಕು. ನನ್ನ ಮಗಳು ಏನು ಹಾಕಬೇಕು ಅನ್ನೋದನ್ನ ನಾನು ತೀರ್ಮಾನಿಸ್ತೀನಿ. ಈ ಮಾತು ಕೇಳಿ ಶಾರದಮ್ಮ ನಿಜವಾಗಿಯೂ ನಡುಗಿಬಿಟ್ಟಳು. ಅವಳು ತಕ್ಷಣ ಎದ್ದು. ಹೀಗಾದ್ರೆ ನಾನೇನು ಹೇಳ್ಬೇಕು ಅಂದ್ರೆ ತಪ್ಪಾ? ನನ್ನ ಮಾತಿಗೆ ಬೆಲೆ ಇಲ್ವಾ? ನಾನು ಈ ಮನೆಯಲ್ಲಿ ಅನಗತ್ಯವಳಾ? ಇದು ಕೇಳಿ ಹಾಲ್ನಲ್ಲಿ ಕೂತಿದ್ದ ಮಹದೇವಪ್ಪ, ಶಿವಕುಮಾರ್, ರಾಜೇಶ್ ಎಲ್ಲರೂ ಬೆಚ್ಚಿಬಿದ್ದರು. ಮನೆಗೆ ಬಂದಿದ್ದ ನೆರೆಮನೆಯವರು ಸಹ ಸದ್ದನ್ನು ಕೇಳಿ ನಾಚಿಕೆ ಪಟ್ಟರು. ಶಾರದಮ್ಮ ಕಣ್ಣೀರು ಹಾಕುತ್ತಾ ಕೋಣೆಯೊಳಗೆ ಹೋಗಿಬಿಟ್ಟಳು. ಸುಮಾ ಕೂಡ ತನ್ನ ಕೋಣೆಯೊಳಗೆ ಕಣ್ಣೀರಿನಿಂದ ಕುಸಿದು ಬಿದ್ದಳು. ಹಬ್ಬದ ಸಂಭ್ರಮ ಆ ದಿನ ಮನೆಗೆ ಕಣ್ಣೀರು ಮತ್ತು ಕಹಿಯನ್ನೇ ಬಿಟ್ಟಿತು. ಮಹದೇವಪ್ಪ ಮನಸ್ಸಿನಲ್ಲಿ ಯೋಚಿಸಿದರು. ಈ ಮನೆ ಒಟ್ಟಾಗದಿದ್ದರೆ ಎಲ್ಲ ಶ್ರಮ ವ್ಯರ್ಥ. ಏನಾದರೂ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಲೇಬೇಕು. ಹಬ್ಬದ ಜಗಳದ ನಂತರ ಎರಡು ದಿನ ಮನೆ ತುಂಬ ಗಾಢ ಮೌನ. ಅತ್ತೆ ಶಾರದಮ್ಮ ಯಾರೊಂದಿಗೂ ಮಾತನಾಡದೆ ತನ್ನ ಕೋಣೆಯಲ್ಲೇ ಕಾಲ ಕಳೆಯುತ್ತಿದ್ದಳು. ಸುಮಾ ಸಹ ಅಡುಗೆ ಮನೆಗೆ ಬಂದು ತಾನೇ ತಾನು ಕೆಲಸ ಮಾಡಿಕೊಂಡು ಹೋಗುತ್ತಿದ್ದಳು. ಮಧ್ಯದಲ್ಲಿ ಬಿದ್ದುಕೊಂಡಿದ್ದವರು ಶಿವಕುಮಾರ್ ಮತ್ತು ಮಹದೇವಪ್ಪ. ಮಹದೇವಪ್ಪ ತನ್ನ ಹೆಂಡತಿಯ ಕಣ್ಣೀರು, ಸೊಸೆಯ ನೋವು ಎರಡನ್ನೂ ಸಹಿಸಲಾರದೆ ತೀವ್ರ ನಿರ್ಧಾರಕ್ಕೆ ಬಂದ.
ಒಂದು ಸಂಜೆ ಎಲ್ಲರನ್ನೂ ಹಾಲ್ಗೆ ಕರೆಯಿಸಿಕೊಂಡ ಮಹದೇವಪ್ಪ ಗಂಭೀರವಾಗಿ, ಈ ಮನೆಯ ಶಾಂತಿ ಹಾಳಾಗೋದನ್ನ ನಾನು ನೋಡಲಾರೆ. ನಮ್ಮ ಮನೆ ಒಟ್ಟಾಗಿ ಇರೋದು ಮುಖ್ಯ. ಈಗ ನೀವು ಇಬ್ಬರೂ ಶಾರದಮ್ಮ, ಸುಮಾ ಮಾತನಾಡಿಸಿಕೊಳ್ಳದೆ ಇರುವುದು ನಮಗೆ ದೊಡ್ಡ ನಷ್ಟ. ಹೀಗಾದ್ರೆ ಒಂದು ನಿರ್ಧಾರ ತೆಗೆದುಕೊಳ್ಳಬೇಕು. ಎಲ್ಲರೂ ಬೆಚ್ಚಿಬಿದ್ದರು. ಶಿವಕುಮಾರ್, ಅಪ್ಪ, ಯಾವ ನಿರ್ಧಾರ? ಮಹದೇವಪ್ಪ, ನಮ್ಮ ಮನೆ ಎರಡು ಭಾಗವಾಗುತ್ತೆ. ಶಿವಕುಮಾರ್, ನೀನು ನಿನ್ನ ಹೆಂಡತಿ ಮಗಳ ಜೊತೆ ಬೇರೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡು. ಶಾರದಮ್ಮ ನನ್ನ ಜೊತೆ ಇರ್ತಾಳೆ. ಹೀಗೆ ಮಾಡಿದ್ರೆ ಜಗಳ ತಪ್ಪುತ್ತದೆ. ಈ ಮಾತು ಕೇಳಿ ಎಲ್ಲರ ಮುಖ ಬದಲಾಗಿ ಬಿಟ್ಟಿತು. ಶಾರದಮ್ಮ ಕಣ್ಣೀರಿನಿಂದ, ಮಹದೇವ, ನಿಜವಾಗಿಯೂ ನೀನು ನನ್ನನ್ನು ಹೀಗೆ ಪ್ರತ್ಯೇಕಿಸಬೇಕು ಅಂದ್ರೆ ನಾನು ಬದುಕೋದೇನಪ್ಪ? ಸುಮಾ ಬೆಚ್ಚಿಬಿದ್ದು, ಇಲ್ಲ ಅಪ್ಪ, ನಾನು ನಿಮ್ಮ ಮನೆಯನ್ನ ಬಿಡೋದಿಲ್ಲ. ನನಗೂ ನನ್ನ ಅತ್ತೆಗಿಂತ ದೂರ ಇರೋದು ಇಷ್ಟವಿಲ್ಲ. ಆದರೆ ಸುಮಾ ಮಾತು ನಿಂತುಹೋಯಿತು. ಅವಳ ಕಣ್ಣಲ್ಲಿ ಕಣ್ಣೀರು ತುಂಬಿ ಹರಿಯಿತು. ಶಿವಕುಮಾರ್ ಗಂಭೀರವಾಗಿ, ಅಮ್ಮ, ಸುಮಾ ತಪ್ಪು ಮಾಡೋದಿಲ್ಲ. ಅವಳಿಗೂ ತನ್ನ ರೀತಿಯುಂಟು. ನೀವು ಇಬ್ಬರೂ ಸ್ವಲ್ಪ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲವಾದ್ರೆ ನಾವು ಎಲ್ಲರೂ ಕಳೆದುಕೊಳ್ಳೋದು ಒಗ್ಗಟ್ಟನ್ನೇ. ಮನೆ ಇನ್ನಷ್ಟು ಮೌನದಲ್ಲಿ ಮುಳುಗಿಬಿಟ್ಟಿತು. ಆ ದಿನ ಮಹದೇವಪ್ಪನ ನಿರ್ಧಾರ ಎಲ್ಲರ ಮನದಲ್ಲಿ ದೊಡ್ಡ ಹೊಡೆತ ನೀಡಿತ್ತು. ಆದರೆ ಈ ಘಟನೆ ಅತ್ತೆ–ಸೊಸೆಯ ಹೃದಯದಲ್ಲಿ ಹೊಸ ಬದಲಾವಣೆಯ ಬೀಜ ಬಿತ್ತಲಿತ್ತು. ಮಹದೇವಪ್ಪನ ಆ ಘೋಷಣೆ ಮನೆಯಲ್ಲಿ ಎಲ್ಲರಿಗೂ ನಿದ್ದೆ ಕದಡಿ ಬಿಡಿಸಿತ್ತು. ಅವನ ಮಾತು ಹೇಳಿದ ದಿನದ ದಿನದ ರಾತ್ರಿ ಶಾರದಮ್ಮ ಮಲಗಲಾರದೆ ಕಿಟಕಿಯಿಂದ ಹೊರಗೆ ನೋಡುತ್ತಾ ಕಣ್ಣೀರು ಹಾಕುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಒಂದೇ ಆಲೋಚನೆ. ಇಷ್ಟು ವರ್ಷ ಈ ಮನೆಯನ್ನು ಕಟ್ಟಿಕೊಂಡು, ಮಕ್ಕಳನ್ನು ಬೆಳೆಸಿ, ಸೊಸೆಯನ್ನು ಸ್ವಂತ ಮಗಳಂತೆ ನೋಡಿಕೊಳ್ಳಲು ಯತ್ನಿಸಿದೆ. ಆದರೆ ನನ್ನ ಹಠ, ನನ್ನ ಹಳೆಯ ಆಲೋಚನೆಗಳಿಂದಲೇ ಇವಳಿಗೆ ನೋವು ಕೊಡುತ್ತಿದ್ದೇನೆ. ಇಂದು ತಾನೇ ನಾನು ಬದಲಾಗಬೇಕೇ? ಇನ್ನೊಂದು ಕಡೆ ಸುಮಾ ತನ್ನ ಕೋಣೆಯಲ್ಲಿ ಚಿನ್ನುನ ಮಡಿಲಲ್ಲಿ ಹಾಕಿಕೊಂಡೇ ಅಳುತ್ತಿದ್ದಳು. ಅವಳ ಹೃದಯದಲ್ಲಿ ನೋವು. ಅತ್ತೆ ನನ್ನನ್ನು ತಪ್ಪಾಗಿ ಅರ್ಥಮಾಡಿಕೊಂಡಿದ್ದಾರೆ. ನಾನು ಅವರನ್ನು ಗೌರವಿಸಲೇ ಇಲ್ಲ ಅನ್ನೋದಿಲ್ಲ. ಆದರೆ ಅವರ ಹಳೆಯ ನಿಯಮ ಸಂಪ್ರದಾಯಕ್ಕೆ ಹೊಂದಿಕೊಳ್ಳೋದಕ್ಕೆ ನನಗೂ ಕಷ್ಟ. ನಾನು ಸ್ವಲ್ಪ ಸಹನೆ ತೋರಿದ್ದರೆ ಇವತ್ತಿನ ಪರಿಸ್ಥಿತಿ ಬಾರದಿರದಿತ್ತು. ಮುಂದಿನ ದಿನ ಬೆಳಗ್ಗೆ ಶಾರದಮ್ಮ ಅಡುಗೆ ಮನೆಗೆ ಹೋದಾಗ ಸುಮಾ ಕೂಡ ಬಂದು ನಿಂತಳು. ಇವರಿಬ್ಬರೂ ಮುಖಾಮುಖಿಯಾಗಿ ನೋಡಿಕೊಂಡರು. ಕಣ್ಣುಗಳಲ್ಲಿ ಕಣ್ಣೀರು. ಸುಮಾ ಮಂದ ಹಾದಿಯಲ್ಲಿ, ಅತ್ತೆ, ನಾನೇನು ಮಾಡಿದರೂ ನಿಮ್ಮ ಹೃದಯಕ್ಕೆ ನೋವು ಕೊಡೋದೇ ಆಗ್ತಿದೆ. ನನಗೆ ಕ್ಷಮಿಸಿ. ನೀವು ಬಯಸಿದರೆ ಹಬ್ಬಕ್ಕೆ ಚಿನ್ನುಗೆ ಪಟ್ಟು ಲಂಗ ಹಾಕಿಸ್ತೀನಿ.
ಶಾರದಮ್ಮ ಕಣ್ಣೀರು ಒರೆಸುತ್ತಾ, "ಇಲ್ಲಮ್ಮ, ನೀನು ನಿನ್ನ ಮನಸ್ಸಿಗೆ ತಕ್ಕಂತೆ ಮಾಡು. ನಾನು ಬದಲಾವಣೆ ಸ್ವೀಕರಿಸೋ ಸಮಯ ಬಂದಿದೆ. ನಾನು ಹಠ ನಿನ್ನನ್ನು ನೋಯಿಸಿದೆ." ಅವರಿಬ್ಬರೂ ಅತ್ತಿಕೊಂಡೇ ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಮನೆಯೊಳಗೆ ತಿಂಗಳಿನಿಂದಲೂ ಕಾಣದ ಶಾಂತಿ ಆ ಕ್ಷಣದಲ್ಲಿ ಮತ್ತೆ ನೆಲೆಗೊಂಡಿತು. ಮಹದೇವಪ್ಪ ಹಾಲ್ನಿಂದಲೇ ಈ ದೃಶ್ಯ ನೋಡಿದ. ಅವನು ನೆಮ್ಮದಿಯಾಗಿ ನಗುತ್ತಾ, "ಈ ಮನೆಯಲ್ಲಿ ಒಗ್ಗಟ್ಟು ಉಳಿಯೋದಕ್ಕೆ ನನ್ನ ಜೀವನವೇ ಸಾಕು." ಅತ್ತೆ-ಸೊಸೆಯ ಈ ತಬ್ಬಿಕೊಂಡ ಕ್ಷಣ ಮನೆಯ ವಾತಾವರಣವನ್ನೇ ಬದಲಾಯಿಸಿಬಿಟ್ಟಿತು. ಮನೆ ತುಂಬಾ ದಿನಗಳ ನಂತರ ಮತ್ತೆ ನಗುವ ಶಬ್ದ ಕೇಳಿತು. ಶಾರದಮ್ಮ ಈಗ ಸಣ್ಣ-ಪುಟ್ಟ ವಿಷಯಗಳಿಗೆ ಟೀಕೆ ಮಾಡದೆ ಸುಮಾಳಿಗೆ ಸ್ವಾತಂತ್ರ್ಯ ಕೊಟ್ಟಳು. ಅವಳು ಹೇಳಿದಳು, "ಸುಮಾ, ನೀನು ಮಾಡೋ ರೀತಿ ಬೇರೆ, ಆದರೂ ಅದು ಒಳ್ಳೆಯದೇ. ನಾನು ನನ್ನ ಕಾಲದಲ್ಲಿ ಕಲಿತ ರೀತಿ ಹಿಡಿದಿದ್ದೆ. ಆದರೆ ನಿನ್ನ ರೀತಿಯಲ್ಲೂ ಪ್ರೀತಿ, ಕಾಳಜಿ ಇದೆ ಅನ್ನೋದನ್ನು ಈಗ ಅರಿತಿದ್ದೇನೆ." ಸುಮಾಳ ಮನಸ್ಸು ತುಂಬಿ ಹರಿಯಿತು. ಅವಳು ಕೂಡ ತಾಯಿಯಂತೆ ಗೌರವ ತೋರಿಸಲು ಪ್ರಾರಂಭಿಸಿದಳು. "ಅತ್ತೆ, ನಿಜವಾಗಿ ನನಗೆ ನಿಮ್ಮ ಅನುಭವ ತುಂಬಾ ಬೇಕು. ನಾನು ನವೀನ ವಿಧಾನ ತಿಳಿದರೂ ನೀವು ಕಲಿಸಿದ ಸಂಪ್ರದಾಯ ನನಗೆ ಆಧಾರ." ಈ ಮಾತು ಕೇಳಿ ಶಾರದಮ್ಮ ಕಣ್ಣೀರು ಹಾಕುತ್ತಾ, "ಇದೇ ಸಾಕು ನನ್ನ ಮನಸ್ಸಿಗೆ." ಶಿವಕುಮಾರ್ ಕೂಡ ತಾಯಿಯ ಮಾತಿಗೆ ಬೆಲೆ ಕೊಡ್ತಾ ಹೆಂಡತಿಯ ಭಾವನೆ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದ. ರಾಜೇಶ್ ತನ್ನ ಅತ್ತೆ ಸೊಸೆ ಅತ್ತೆ ಸೊಸೆಯ ಜಗಳ ಕಡಿಮೆಯಾಗಿರುವುದನ್ನು ನೋಡಿ, "ಈ ಮನೆ ನಿಜವಾಗಿಯೂ ನಮ್ಮನ್ನು ಬೆಳೆಸೋ ಮನೆ" ಅಂತ ಹೆಮ್ಮೆಪಟ್ಟ. ಚಿನ್ನು ತಾನೇನಾದರೂ ಬಯಸಿದಾಗ ಅಮ್ಮ, ಅಜ್ಜಿ ಇಬ್ಬರೂ ಸೇರಿ ಕೇಳಿ ಕೊಡುತ್ತಿದ್ದರು. ಅವಳಿಗೆ ತುಂಬಾ ಸಂತೋಷ. ಒಮ್ಮೆ ನೆರೆಮನೆಯವರು ಬಂದು ಹೇಳಿದ್ರು, "ನಿಮ್ಮ ಮನೆಗೆ ಈಗ ತುಂಬಾ ಶಾಂತಿ, ಒಗ್ಗಟ್ಟು ಇದೆ. ಮೊದಲು ಜಗಳದ ಸದ್ದು ಕೇಳ್ತಿತ್ತು, ಈಗ ನಗುವ ಸದ್ದು ಮಾತ್ರ ಕೇಳಿಸುತ್ತಿದೆ." ಮಹದೇವಪ್ಪ ಶಾಂತವಾಗಿ ಉತ್ತರಿಸಿದನು, "ಮನೆ ದೊಡ್ಡದಾಗಿರಬೇಕೆಂದಿಲ್ಲ, ಮನಸ್ಸು ದೊಡ್ಡದಾಗಿರಬೇಕು. ಅತ್ತೆ-ಸೊಸೆ ಒಗ್ಗಟ್ಟಾದರೆ ಈ ಮನೆ ಸ್ವರ್ಗ." ಮನೆಯೊಳಗೆ ಈಗ ಹೊಸ ಬದುಕು ಹರಡು ಬೆಳಕು ಹರಡಿತು. ಅತ್ತೆ-ಸೊಸೆಯ ಹೃದಯ ಬದಲಾದದ್ದು ಕುಟುಂಬವನ್ನು ಒಟ್ಟಾಗಿ ಕಟ್ಟಿ ಹಿಡಿದಿತ್ತು. ಶಾರದಮ್ಮ, ಸುಮಾ ನಡುವೆ ಹೊಸ ಒಗ್ಗಟ್ಟು ಮೂಡಿದ ನಂತರ ಮನೆಗೆ ಎಲ್ಲೆಲ್ಲೂ ನಗು, ಸಂತೋಷ, ಶಾಂತಿ ನೆಲೆಸಿತು. ಒಂದು ದಿನ ಶಿವಕುಮಾರ್ ಕಚೇರಿಯಿಂದ ಸಂತೋಷದ ಸುದ್ದಿ ತಂದುಕೊಟ್ಟನು. ಶಿವಕುಮಾರ್: "ಅಮ್ಮ, ಅಪ್ಪ, ನನಗೆ ಪ್ರಮೋಷನ್ ಸಿಕ್ಕಿದೆ. ವೇತನವೂ ಹೆಚ್ಚಾಗಿದೆ. ಇದು ನಮ್ಮ ಮನೆಯೆಲ್ಲರ ಒಗ್ಗಟ್ಟಿನ ಫಲ." ಮನೆಯೆಲ್ಲರೂ ಹರ್ಷೋದ್ಗಾರ ಮಾಡಿದ್ರು. ಚಿನ್ನು ತನ್ನ ಅಜ್ಜಿಯ ಮಡಿಲಿಗೆ ಬಿದ್ದು, "ಅಜ್ಜಿ, ನಾವು ಪಾರ್ಟಿ ಮಾಡ್ಬೇಕು" ಎಂದು ಕೂಗಿ ಬಿಟ್ಟಳು. ಶಾರದಮ್ಮ ನಗುತ್ತಾ ಸುಮಾಳತ್ತ ನೋಡಿ, "ಇವಳಿಗೆ ಮಾಡ್ರನ್ ಪಾರ್ಟಿ ಬೇಕಂತೆ. ಸರಿ, ನಿನ್ನ ಸ್ಟೈಲ್‌ನಲ್ಲಿ ಏನಾದರೂ ಮಾಡೋಣ." ಅದೇ ದಿನ ಸುಮಾ ಮಾಡ್ರನ್ ಕೇಕ್ ಆರ್ಡರ್ ಮಾಡಿಸಿದ್ದಳು. ಶಾರದಮ್ಮ ತನ್ನ ಹಸ್ತದಿಂದ ಪಾಯಸ ಮಾಡಿದ್ದಳು. ಎರಡನ್ನೂ ಸೇರಿಸಿ ಎಲ್ಲರೂ ಸಂತೋಷದಿಂದ ಆಚರಿಸಿದರು. ರಾಜೇಶ್ ತನ್ನ ಅಣ್ಣನ ಪ್ರಮೋಷನ್ ನೋಡಿ ಪ್ರೇರಣೆಯಾಗಿ ಉದ್ಯೋಗ ಹುಡುಕುವುದರಲ್ಲಿ ಇನ್ನಷ್ಟು ಶ್ರಮಿಸತೊಡಗಿದನು. ಅವನು ಅತ್ತೆಗೆ ಹೇಳಿದ, "ಅತ್ತೆ, ನೀವು ನನಗೆ ಹಳ್ಳಿ ರೆಸಿಪಿ ಕಲಿಸ್ತೀರಾ? ನಾನು ಹಾಸ್ಟೆಲ್‌ನಲ್ಲಿ ಕೂಡ ಅದನ್ನು ಮಾಡೋಕೆ ಸಾಧ್ಯ." ಈ ಮಾತು ಕೇಳಿ ಶಾರದಮ್ಮ ಬೆಚ್ಚಿಬಿದ್ದು, "ಹೇ ರಾಜೇಶ್, ನೀನು ಕೂಡ ಅಡುಗೆ ಕಲಿಯೋಕೆ ಬಯಸುತ್ತೀಯಾ? ಇದು ನನಗೆ ದೊಡ್ಡ ಸಂತೋಷ." ಸುಮಾ ಹತ್ತಿರ ಕುಳಿತು, "ಹೌದು ಅತ್ತೆ, ನೀವು ಕಲಿಸಿದರೆ ನಾವು ಇಬ್ಬರೂ ಸೇರಿ ಪ್ರಾಕ್ಟೀಸ್ ಮಾಡ್ತೀವಿ." ಅವಳ ಕಣ್ಣಲ್ಲಿ ಹಳೆಯ ಕಸಿವಿಸಿ ಇರಲಿಲ್ಲ, ಬದಲಾಗಿ ಪ್ರೀತಿಯ ಹೊಳಪು ಮಾತ್ರ. ಮಹದೇವಪ್ಪ ಸಂತೋಷ. ಮಹದೇವಪ್ಪ ಇವನ್ನೆಲ್ಲ ನೋಡುತ್ತಾ ಮನದಲ್ಲಿ ನಿಶ್ಚಯಿಸಿದನು. ಈ ಮನೆಗೆ ಈಗ ಶಾಂತಿ ಬಂದಿದೆ ಎಂದರೆ ಅದು ಅತ್ತೆ-ಸೊಸೆಯ ಹೃದಯ ಬದಲಾವಣೆಯಿಂದ. ನಿಮ್ಮಿಬ್ಬರ ಒಗ್ಗಟ್ಟು ಉಳಿದರೆ ನಮ್ಮ ಮನೆ ಯಾವ ತೊಂದರೆಯನ್ನೂ ಎದುರಿಸಬಲ್ಲದು. ಮನೆಯೊಳಗೆ ಪ್ರೀತಿಯ ಹಂಗಾಮ ಉತ್ಸವದಂತೆ ಹೊಳೆಯುತ್ತಿತ್ತು. ಸಮಯ ಚೆನ್ನಾಗಿ ಸಾಗುತ್ತಿದ್ದಾಗಲೇ ಮನೆಗೆ ಅಚಾನಕ್ ದೊಡ್ಡ ಸವಾಲು ಬಂದಿತು. ಒಂದು ಬೆಳಗ್ಗೆ ಮಹದೇವಪ್ಪ ಅಚಾನಕ್ ಕುಸಿದು ಬಿದ್ದರು. ತಕ್ಷಣ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ವೈದ್ಯರು ಹೇಳಿದರು, ಅವರ ಹೃದಯದ ನಾಳಗಳಲ್ಲಿ ಬ್ಲಾಕ್ ಇದೆ, ತಕ್ಷಣ ಆಪರೇಷನ್ ಮಾಡಿಸಬೇಕು. ಖರ್ಚು ಸುಮಾರು ಮೂರು ಲಕ್ಷ ಬರುತ್ತದೆ. ಈ ಸುದ್ದಿ ಕೇಳಿ ಮನೆಮಂದಿಯೆಲ್ಲ ಬೆಚ್ಚಿಬಿದ್ದರು. ಮಧ್ಯಮ ವರ್ಗದ ಮನೆಯವರಿಗೆ ಅಷ್ಟು ಹಣ ಸಿಗುವುದು ಸುಲಭವಾಗಿರುವುದಿಲ್ಲ. ಶಿವಕುಮಾರ್ ತನ್ನ ಖಾತೆಯಲ್ಲಿದ್ದ ಸ್ವಲ್ಪ ಹಣ ತಂದುಕೊಟ್ಟ. ಸುಮಾ ತನ್ನ ಆಭರಣವನ್ನು ಅಡ ಇಡಲು ಸಿದ್ಧವಾದಳು. ರಾಜೇಶ್, "ನನಗೂ ನನ್ನ ಫ್ಯೂಚರ್ ಬೇಡ. ನಾನು ಸ್ನೇಹಿತರಿಂದ ಸಾಲ ಮಾಡಿಕೊಂಡು ತರ್ತೀನಿ" ಎಂದು ಕಣ್ಣೀರಿನಿಂದ ಹೇಳಿದ. ಶಾರದಮ್ಮ ಅಳುತ್ತಾ, "ಮಹದೇವ ನನ್ನ ಬದುಕಿನ ಆಧಾರ. ಏನೇ ಬೇಕಾದರೂ ಮಾಡಿ ಅವನನ್ನು ಉಳಿಸೋಣ." ಸುಮಾ ತನ್ನ ಅತ್ತೆಯನ್ನು ಸಮಾಧಾನಪಡಿಸುತ್ತಾ, "ಅತ್ತೆ, ನೀವು ಚಿಂತಿಸಬೇಡಿ. ನಾವು ಒಟ್ಟಾಗಿ ಇದ್ದೇವೆ. ನಿಮ್ಮ ಅಣ್ಣನು, ನಾನು, ರಾಜೇಶ್ ಕೂಡ ನಾವು ಎಲ್ಲರೂ ಸೇರಿ ಅಪ್ಪನನ್ನು ಆರೋಗ್ಯವಂತಗೊಳಿಸೋಣ" ಎಂದಳು.
ಶಾರದಮ್ಮ ಸುಮಾಳ ಕೈ ಹಿಡಿದು, "ನೀನು ನನ್ನ ಮಗಳಂತೆ ಇದ್ದೀಯಮ್ಮ, ನನಗೆ ಈಗ ನಿನ್ನ ಬಲವೇ ಹೆಚ್ಚು" ಎಂದು ಹೃದಯದಿಂದ ಒಪ್ಪಿಕೊಂಡಳು. ಆಪರೇಷನ್ ಯಶಸ್ವಿಯಾಗಿ ಮುಗಿಯಿತು. ಮಹದೇವಪ್ಪನಿಗೆ ಬದುಕಿನಲ್ಲಿ ಹೊಸ ಅವಕಾಶ ದೊರಕಿತು. ವೈದ್ಯರು ಡಿಸ್ಚಾರ್ಜ್ ಸಮಯದಲ್ಲಿ ಹೇಳಿದರು, "ನಿಮಗೆ ಇಷ್ಟು ಬೇಗ ಗುಣವಾಗಿದ್ದು ಕುಟುಂಬದ ಪ್ರೀತಿ, ಕಾಳಜಿಯಿಂದ. ನೀವು ತುಂಬಾ ಅದೃಷ್ಟವಂತರು." ಮನೆಗೆ ಮರಳಿದ ಮೇಲೆ ಮಹದೇವಪ್ಪ ಎಲ್ಲರನ್ನೂ ನೋಡಿ ಕಣ್ಣೀರಿನಿಂದ ಹೇಳಿದರು, "ಹಣ, ಆಸ್ತಿ, ದೊಡ್ಡ ಮನೆ ಇವೆಲ್ಲ ಇಲ್ಲದಿದ್ದರೂ ನಮ್ಮ ಮನೆ ದೊಡ್ಡದು. ಏಕೆಂದರೆ ನಮ್ಮ ಹೃದಯಗಳು ಒಂದಾಗಿವೆ." ಮನೆಯೊಳಗೆ ಮತ್ತೆ ಪ್ರೀತಿ, ಕಾಳಜಿ, ಒಗ್ಗಟ್ಟು ಎಲ್ಲವೂ ತುಂಬಿ ಹರಿಯಿತು. ಆಪರೇಷನ್ ನಂತರ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ವಾಸಿಸಲು ಆರಂಭವಾಯಿತು. ಚಿನ್ನು ಈಗ ತನ್ನ ಮಾಡರ್ನ್ ಡ್ರೆಸ್ನಲ್ಲಿ ಆಟವಾಡುತ್ತಿದ್ದರೂ ಅಜ್ಜಿಯ ಹಳೆಯ ಪಾಠಗಳನ್ನು ಮನಸ್ಸಿನಲ್ಲಿ ಬಿಟ್ಟುಕೊಳ್ಳಲಿಲ್ಲ. ಸುಮಾ ಹಾಗೂ ಶಾರದಮ್ಮ ಇಬ್ಬರೂ ಮೌಲ್ಯಗಳು ಬದಲಾಗುತ್ತವೆ, ಆದರೆ ಪ್ರೀತಿ ಎಂದಿಗೂ ಬದಲಾಯಿಸಬಾರದು ಎಂಬುದನ್ನು ಮನಸ್ಸಿನಲ್ಲಿ ಬಿಗಿಟ್ಟುಕೊಂಡರು. ಮಹದೇವಪ್ಪ ಸಂತೋಷದಿಂದ ಮನೆ ಹಾಲ್ನಲ್ಲಿ ಕೂತು ಎಲ್ಲರತ್ತ ನೋಡುತ್ತಾ ಹೇಳಿದರು, "ನಮ್ಮ ಮನೆಯ ಒಗ್ಗಟ್ಟೇ, ಪ್ರೀತಿ ಮತ್ತು ಪರಸ್ಪರ ಗೌರವವೇ ಸತ್ಯವಾದ ಆಸ್ತಿ. ಹಣ, ಸಂಪತ್ತು, ಬಂಗಲೆ ಇವೆಲ್ಲ ಹೃದಯದಲ್ಲಿ ನೆಲೆಸಿದ ಒಗ್ಗಟ್ಟಿಗೆ ಸಮಾನವಲ್ಲ." ಶಿವಕುಮಾರ್ ತನ್ನ ಹೆಂಡತಿಯನ್ನು ತಲೆಯ ಮೇಲೆ ಮುದ್ದಿಸಿ, "ಅಪ್ಪ ಹೇಳಿದಂತೆಯೇ ನಮ್ಮ ಮನೆ ದೊಡ್ಡದಾಗಿಲ್ಲ, ಆದರೆ ಒಗ್ಗಟ್ಟೇ ಒಟ್ಟಾಗಿ ಇದ್ದರೆ ನಾವು ಯಾವ ಸವಾಲನ್ನು ಎದುರಿಸಬಹುದು." ರಾಜೇಶ್ ಕೂಡ ಹೇಳಿದ, "ನಾನೀಗ ಅರಿತುಕೊಂಡಿದ್ದೇನೆ, ಮನೆಯ ಶಾಂತಿ ಮತ್ತು ಒಗ್ಗಟ್ಟಿನ ಬೆಲೆ ಎಲ್ಲ ಆಸ್ತಿ ಸಂಪತ್ತಿಗಿಂತ ಹೆಚ್ಚಿನದು." ಸುಮಾ ಮತ್ತು ಶಾರದಮ್ಮ ಪರಸ್ಪರ ಕೈ ಹಿಡಿದು ನಗಿದರು. ಅತ್ತೆ–ಸೊಸೆಯ ನಡುವಿನ ದೂರ, ಜಗಳ, ಅಸಮಾಧಾನಗಳು ಈಗ ಪೂರ್ತಿಯಾಗಿ ಕಳೆದುಹೋಯಿತು. ಮನೆಯೊಳಗೆ ಎಲ್ಲರೂ ಒಟ್ಟಾಗಿ ಕುಳಿತು ಚಹಾ ಕುಡಿಯುತ್ತಾ ನಗುವ ಮೂಲಕ ಹಳೆಯ ನೋವು ಮರೆಯಲು ಆರಂಭಿಸಿದರು. ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಕಥೆಯ ನೀತಿ ಪಾಠವೇನೆಂದರೆ, ಮಧ್ಯಮ ವರ್ಗದ ಮನೆ ದೊಡ್ಡ ದಂಗೆಯಲ್ಲದ ಮನೆ. ಆದರೆ ಪ್ರೀತಿ, ಗೌರವ, ಪರಸ್ಪರ ಅರ್ಥಮಾಡಿಕೆ, ಒಗ್ಗಟ್ಟಿನಿಂದ ಯಾವ ಬಿಕ್ಕಟ್ಟು ಕೂಡ ಜಯಿಸಲು ಸಾಧ್ಯ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಗಳ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕತೆ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.